ಹಾಯ್ ಸೊಲ್ಮಿಲ್, ನಮಸ್ತೆ, ಅಸ್ಸಲಾಮು ಅಲೈಕುಮ್, welcome back to my channel. This is Travel Talks. ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೇನೆ. ನಾನು ಇವತ್ತು ಒಂದು ಅದ್ಭುತವಾದಂಥ ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೇನೆ. ಇಲ್ಲಿ ಹಿಂದೂಗಳು ಮುಸಲ್ಮಾನರು ಇಬ್ಬರು ಬರುವಂಥ ಒಂದು ಪುಣ್ಯವಾದಂತಹ ಪುಣ್ಯ ಸ್ಥಳ. ಏನಪ್ಪ ವಿಶೇಷ, ಏನಪ್ಪ ಎಲ್ಲಿ ಇರುವಂಥದ್ದು ನೀವೆಲ್ಲ ಯೋಚನೆ ಮಾಡ್ತಿರ್ಬೋದು. ಎಲ್ಲಿ ಅಂತ ಹೇಳಿದ್ರೆ ನಮ್ಮ ಶಿವಮೊಗ್ಗ ತೀರ್ಥಹಳ್ಳಿಯ ದಾರಿಯ ಮಧ್ಯದಲ್ಲಿರುವಂಥ ಹಣಗರ್ಕಟ್ಟೆಯಲ್ಲಿದೆ. ಇಲ್ಲಿ ದರ್ಗಾನು ಇದೆ, ಅದೇ ರೀತಿ ಹಿಂದೂಗಳಿಗೆ ಪವಿತ್ರವಾದಂಥ ಪುಣ್ಯ ಸ್ಥಳ ಕೂಡ ಇದೆ. ಯಾವ ಸ್ಥಳ ಅಂತ ಬನ್ನಿ ನೋಡೋಣ.
ಹನಗರ್ಕಟ್ಟೆಯಲ್ಲಿರುವಂಥ ಶ್ರೀ ಹಜರತ್ ಸೈಯದ್ ಸಾದಾ ದರ್ಗಾ ಮತ್ತು ಶ್ರೀ ಭೂತರಾಯ ಚೌಡೇಶ್ವರಿ ದೇವಾಲಯ ಬಹಳಷ್ಟು ಪವಿತ್ರವಾದಂತಹ ಸ್ಥಳ. ವಿಶೇಷ ಸೂಚನೆಗಳು ನೋಡಬೇಕು. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೆ ದರ್ಶನಕ್ಕಾಗಿ ತೆರೆದಿರುತ್ತೆ. ಇದು ಅಲ್ಲಿರುವಂತಹ ಮಸೀದಿ. ಸುಂದರವಾದಂತಹ ಮಸೀದಿಯ ಪಕ್ಕದಲ್ಲಿಯೇ ಒಂದು ಅದ್ಭುತವಾದಂತಹ ಸ್ಥಳವಿದೆ. ಅದೇ ಸಾದಾ ದರ್ಗಾ ಮತ್ತು ಚೌಡೇಶ್ವರಿ ಹಾಗೂ ಭೂತರಾಯ ದೇವಾಲಯ. ಇಲ್ಲಿ ಬಂದರೆ ಒಂದು ಕ್ಷಣಕ್ಕೆ ಮೈ ರೋಮಾಂಚನಗೊಳ್ಳುತ್ತದೆ. ಯಾಕಂತಂದರೆ ಈ ಪವಿತ್ರ ಸ್ಥಳದ ಶಕ್ತಿ ಆ ಥರ ಇದೆ. ಮೊದಲಿಗೆ ಇಲ್ಲಿ ತೆಂಗಿನಕಾಯಿ ಸಮರ್ಪಿಸುವಂಥ ಸ್ಥಳವಿದು. ಇದಾದ್ಮೇಲೆ ನೀವು ಒಳಗೆ ಪ್ರವೇಶಾತಿಯನ್ನು ಪಡೆಯಬಹುದು. ನೋಡ್ಬೋದು, ಸಾಕಷ್ಟು ಜನರಿಂದ ಕೂಡಿರುವಂತಹ ಒಂದು ಸ್ಥಳವಾಗಿದೆ. ವಿಶೇಷವಾಗಿ ಒಂದೇ ಸೂರಿನ ಅಡಿಗೆ ಭೂತರಾಯ, ಅದೇ ರೀತಿ ಚೌಡೇಶ್ವರಿ ದೇವಿ, ಅದರೊಂದಿಗೆ ಸಾದಾ ದರ್ಗಾ ಇರುವಂಥದ್ದು ಬಹಳಷ್ಟು ವಿಶೇಷವಾದಂಥ ಸ್ಥಳ ಅಂತಲೇ ಹೇಳ್ಬೋದು. ಸಾಕಷ್ಟು ಮಾಟ ಮಂತ್ರಗಳು, ಅದೇ ರೀತಿ ಶತ್ರು ಉಪಟಳ ಇರುವಂತಹ ಭಾವ ಅವರ ಭಾವಚಿತ್ರವನ್ನು ಈ ಒಂದು ಮರಕ್ಕೆ ಕಟ್ಟಿ ಮೊಳೆಯನ್ನು ಹೊಡೆಯುತ್ತಾರೆ. ಇದರಿಂದ ಅವರಿಗೆ ಪರಿಹಾರ ಸಿಗುತ್ತದೆ ಎನ್ನುವಂತಹ ನಂಬಿಕೆ. ಇದು ತಾಯಿ ಚೌಡೇಶ್ವರಿ ಅಮ್ಮನವರ ದೇವಾಲಯ. ಇಲ್ಲಿ ಸಾಕಷ್ಟು ಭಕ್ತರು ತಮ್ಮ ಆಸೆ ಹಾಗೂ ಆಕಾಂಕ್ಷೆಗಳ ಈಡೇರಿಕೆಗಾಗಿ ಸೀರೆ ಹಾಗೂ ಬಳೆಯನ್ನಿಟ್ಟು ಪೂಜೆಯನ್ನ ಮಾಡುತ್ತಾರೆ. ಕರ್ನಾಟಕದಲ್ಲಿರುವಂತಹ ಅತ್ಯಂತ ಪವಾಡ ಸ್ಥಳಗಳಲ್ಲಿ ಇದು ಕೂಡ ಒಂದಾಗಿದೆ. ಅದೇ ರೀತಿ ಇಲ್ಲಿರುವಂತಹ ಸಾದಾ ದರ್ಗಾ. ಇಲ್ಲಿ ಹಿಂದೂ ಇಲ್ಲ, ಮುಸ್ಲಿಂ ಇಲ್ಲ, ಜಾತಿ ಧರ್ಮ ಅಂತೂ ಇಲ್ವೇ ಇಲ್ಲ. ಯಾಕಂತ ಹೇಳಿದ್ರೆ ಇದು ಪವಿತ್ರವಾದಂತಹ ಶಕ್ತಿಪೀಠ. ಸರ್ವ ಧರ್ಮೀಯರು ಬಹಳಷ್ಟು ಗೌರವಪೂರ್ವಕದಿಂದ ಕಾಣುವಂತಹ ದರ್ಗಾವಾಗಿದೆ. ತಮ್ಮ ಆಸೆ ಆಕಾಂಕ್ಷೆಗಳ ಈಡೇರಿಕೆಗಾಗಿ ಬಂದು ವಿಶೇಷವಾದಂತಹ ಪ್ರಾರ್ಥನೆಯನ್ನು ಸಲ್ಲಿಸುವ ಮೂಲಕ ಈ ಸ್ಥಳಕ್ಕೆ ಭೇಟಿಯನ್ನ ನೀಡುತ್ತಾರೆ. ಜಾತಿ ಮತ ಧರ್ಮ ಭೇದವಿಲ್ಲದೆ ಸಾಕಷ್ಟು ಭಕ್ತಾಭಿಮಾನಿಗಳು ಹನಗರ್ಕಟ್ಟೆಯ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳುತ್ತಾರೆ. ಇತ್ತೀಚಿನ ಸಮಾಜಕ್ಕೆ ಇಂತಹ ಸೌಹಾರ್ದಯುತವಾದಂತಹ ಶಕ್ತಿ ಪೀಠಗಳ ಪರಿಚಯ ಎಲ್ಲರಿಗೂ ಆಗಬೇಕಾಗಿದೆ. ಇಂತಹ ಶ್ರೇಷ್ಠವಾದಂತಹ ಸ್ಥಳ ನಮ್ಮ ಕರ್ನಾಟಕದಲ್ಲಿದೆ ಅನ್ನುವಂಥದ್ದು ಬಹಳಷ್ಟು ಹೆಮ್ಮೆಯ ವಿಚಾರವಾಗಿದೆ. ನನ್ನ ಸೌಭಾಗ್ಯ ಇಂಥ ಶ್ರೇಷ್ಠವಾದಂತಹ ಶಕ್ತಿಪೀಠಕ್ಕೆ ಭೇಟಿ ನೀಡುವಂಥ ಅವಕಾಶ ದೊರಕಿ ಬಂತು. ಮನಸ್ಸಿಗೆ ನೆಮ್ಮದಿ ಸಿಕ್ತು. ಇಂತಹ ಸ್ಥಳಗಳು ನಮ್ಮ ಕರ್ನಾಟಕದಲ್ಲಿದೆ ಅನ್ನುವಂಥದ್ದು ಬಹಳಷ್ಟು ಖುಷಿ ಅನಿಸಿತು. ಎಲ್ಲ ಧರ್ಮದ ಜನರು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಇಲ್ಲಿ ಬಂದಿರ್ತಾರೆ.
ಒಂದು ವೇಳೆ ಅವರ ಸಮಸ್ಯೆಗೆ ಪರಿಹಾರ ಸಿಕ್ಕರೆ ಮತ್ತೆ ಇಲ್ಲಿಗೆ ಬರ್ತೇನೆ ಅಂತ ಹರಕೆಯನ್ನ ಹೊತ್ತುಕೊಂಡಿರ್ತಾರೆ. ಹರಕೆಯ ಈಡೇರಿಕೆಗಾಗಿ ಇಲ್ಲಿಯೇ ತಂಗುತ್ತಾರೆ. ಅದಕ್ಕೋಸ್ಕರ ಸರ್ಕಾರದ ಸುಸಜ್ಜಿತವಾದಂತಹ ಕೋಣೆಗಳ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಒಂದು ವೇಳೆ ನೀವು ಇಲ್ಲೇ ತಂಗುತ್ತೀರಿ ಅಂತ ಆದರೆ ಒಂದಿಷ್ಟು ಶುಲ್ಕವನ್ನ ಪಾವತಿ ಮಾಡಬೇಕಾಗುತ್ತೆ. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ಇಲ್ಲಿ ನೆಟ್ವರ್ಕ್ನ ಸಮಸ್ಯೆ ಬಹಳಷ್ಟಿದೆ. ಒಂದು ವೇಳೆ ಸಿಕ್ಕಿದ್ರೆ ಸಿಕ್ಕಿತ್ತು, ಇಲ್ಲಾದ್ರೆ ಇಲ್ಲ. ಅದೇ ಒಂದು ಸಮಸ್ಯೆ ಇರುವಂತದ್ದು ಇಲ್ಲಿ. ಇಲ್ಲಿ ಮಾಟ ಮಂತ್ರ, ಕೋರ್ಟಿನ ವ್ಯಾಜ್ಯಗಳು, ಅದೇ ರೀತಿ ದುಡ್ಡು ತಗೊಂಡು ಮೋಸ ಮಾಡಿರುವವರು, ಮದುವೆ ಸಮಸ್ಯೆ, ಹೀಗೆ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರವನ್ನ ಸಿಗುತ್ತೆ. ಅದಕ್ಕೋಸ್ಕರ ನೀವಿಲ್ಲಿ ಸಿಗುವಂತಹ ಅನೇಕ ಹರಕೆಯ ವಸ್ತುಗಳನ್ನು ತೆಗೆದುಕೊಳ್ಬಹುದು. ನಂತರ ಅದನ್ನು ಇಲ್ಲಿಯ ಶಕ್ತಿಪೀಠಕ್ಕೆ ಮುಕ್ತ ಮನಸ್ಸಿನಿಂದ ಪ್ರಾರ್ಥಿಸಿ ಅರ್ಪಿಸಬಹುದು. ಸ್ನೇಹಿತರೆ, ನಂಬಿಕೆ ಒಳ್ಳೆಯದು, ಆದರೆ ಮೂಢನಂಬಿಕೆ ಒಳ್ಳೆಯದಲ್ಲ. ಸರ್ಕಾರ ಸಾಕಷ್ಟು ನಿಯಮಗಳನ್ನು ಈ ಸ್ಥಳದಲ್ಲಿ ಜಾರಿಗೆ ತಂದಿದೆ, ಅದನ್ನು ದಯವಿಟ್ಟು ಪಾಲಿಸಿ. ನನಗೆ ಈ ಸ್ಥಳಕ್ಕೆ ಭೇಟಿ ನೀಡಿದ್ದು ಬಹಳಷ್ಟು ಖುಷಿ ಆದ್ರೆ ಒಂದು ಸ್ವಲ್ಪ ಬೇಜಾರಾಯ್ತು. ಯಾಕಪ್ಪ ಅಂತ ಹೇಳಿದ್ರೆ ಇಲ್ಲಿಗೆ ಅಪಾರ ಪ್ರಮಾಣದಲ್ಲಿ ಭಕ್ತಾಭಿಮಾನಿಗಳು ಬರೋದ್ರಿಂದ ಸರ್ಕಾರವು ಸಾಕಷ್ಟು ನಿಯಮಗಳನ್ನ ಜಾರಿಗೆ ತಂದಿದೆ. ಆದ್ರೆ ಇಲ್ಲಿಯ ಭಕ್ತಾಭಿಮಾನಿಗಳು ಕಸವನ್ನ ಎಲ್ಲಿ ಬೇಕಾದಲ್ಲಿ ಬಿಸಾಡಿ ಹೋಗ್ತಾರೆ. ಇದನ್ನ ಸರಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಬಹಳ ದೊಡ್ಡ ತಲೆನೋವಾಗಿದೆ. ನೆನಪಿರ್ಲಿ ಸ್ನೇಹಿತರೆ, ಈ ಸ್ಥಳ ಬರುವಂತದ್ದು ತೀರ್ಥಹಳ್ಳಿಯಿಂದ ಶಿವಮೊಗ್ಗದ ಮಧ್ಯದಲ್ಲಿ ಶೆಟ್ಟಿಹಳ್ಳಿ ಅಭಯಾರಣ್ಯದ ಮಧ್ಯದಲ್ಲಿ ಬರುವಂತ ಈ ಸ್ಥಳಕ್ಕೆ ಹಣಗರಕೆಟ್ಟೆ ಅಂತ ಕರೀತಾರೆ. ಆದ್ದರಿಂದ ಬಂದಿರುವಂತ ಭಕ್ತಾಭಿಮಾನಿಗಳು ದಯವಿಟ್ಟು ಸ್ವಚ್ಛತೆಯ ಕಡೆಗೆ ಬಹಳಷ್ಟು ಗಮನವನ್ನ ಹರಿಸಿ ಪರಿಸರದ ರಕ್ಷಣೆಗೆ ನಾವೆಲ್ಲ ಒಂದಾಗಬೇಕಾಗಿದೆ. ಯಾಕಂತ ಹೇಳಿದ್ರೆ ಇಲ್ಲಿಯ ಸ್ಥಳ ಸಾಮಾನ್ಯವಾದಂತಹ ಸ್ಥಳ ಅಲ್ಲ, ಬಲಿಷ್ಠವಾದಂತಹ ಶಕ್ತಿಪೀಠ. ಇನ್ನು ಇಲ್ಲಿ ಸುಸಜ್ಜಿತವಾದಂತಹ ರಸ್ತೆ ವ್ಯವಸ್ಥೆ ಇದೆ, ಅಥವಾ ನೀವು ಬಸ್ಸಿನಲ್ಲಿ ಹೋಗ್ತೀರಾ ಅಂತ ಹೇಳಿದ್ರೆ ಅದರಲ್ಲೂ ಕೂಡ ಹೋಗ್ಬೋದು. ಎಲ್ಲ ಧರ್ಮೀಯರು ಗೌರವಿಸುವಂತಹ ಈ ಒಂದು ಪುಣ್ಯ ಸ್ಥಳಕ್ಕೆ ನೀವು ಕೂಡ ಭೇಟಿ ನೀಡಿ ಹಾಗೂ ನಿಮ್ಮ ಅನುಭವವನ್ನ ಕಮೆಂಟ್ ನಲ್ಲಿ ಹಂಚಿಕೊಳ್ಳಿ. ನಾವೆಲ್ಲರೂ ಒಟ್ಟಿಗೆ ಬದುಕಿದ್ರೆ ಮಾತ್ರ ಜೀವನ ಸೊಗಸಾಗಿರುತ್ತೆ. ನಮ್ಮ ಒಗ್ಗಟ್ಟಿದ್ರೆ ಯಾರು ನಮ್ಮನ್ನು ತಡೆಯಲು ಕೂಡ ಸಾಧ್ಯವಿಲ್ಲ, ನೆನಪಿಟ್ಟುಕೊಳ್ಳಿ.
ನೋಡಿದ್ರಲ್ಲ ಸ್ನೇಹಿತರೆ, ಆ, ಈ ಒಂದು ವಿಡಿಯೋ ನೋಡುವಾಗ ಒಂದು ಸಾಲ ನೆನಪಾಗುತ್ತೆ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳೆ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಈ ಪಾರಸಿಕ ಜೈನ ಉದ್ಯಾನ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದು ಒಳ್ಳೆಯ ವಿಷಯದೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ ಟಟಾ, ಬಾಯ್.